ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಮತ್ತೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಈಗ ಒಂದು ಚಿತ್ರ ಹಾಕಿದ್ದೀನಿ. ಈ ಚಿತ್ರ ನೋಡಿದ್ರೆ ನಿಮಗೆ ಯಾರಂತ ನೆನಪಾಗುತ್ತಾ? ಈ ಚಿತ್ರ ಬೇರೆ ಯಾರದ್ದೂ ಅಲ್ಲ, ಬ್ರಿಟನ್ ದೇಶದ ರಾಜಕುಮಾರಿ ಡಯಾನಾ ಚಿತ್ರ. ಇವಳ ಚಿತ್ರನ ಇಲ್ಲಿ ಯಾಕೆ ಹಾಕಿದ್ದೀನಿ ಅಂತ ನಿಮ್ಗೆ ಯೋಚನೆ ಬರುತ್ತೆ. ವಿಜ್ಞಾನಕ್ಕೆ ಸಂಬಂಧಿಸಿದ ಚಾನಲ್ನಲ್ಲಿ ರಾಜಕುಮಾರಿಗೆ ಏನಪ್ಪ ಕೆಲಸ ಅಂತ ಯೋಚನೆ ಮಾಡ್ತಿದ್ದೀರಾ? ಇದು ಆ್ಯಕ್ಚುಲಿ ನೇರವಾಗಿ ರಾಜಕುಮಾರಿಗೆ ಸಂಬಂಧಿಸಿದ್ದಲ್ಲ, ಆದರೂ ಈ ಘಟನೆಯ ಕೇಂದ್ರ ಬಿಂದು ರಾಜಕುಮಾರಿ ಆದ್ದರಿಂದ ಅವಳ ಚಿತ್ರ ಹಾಕಿದ್ದೀನಿ. ಇದು ಒಬ್ಬ ವ್ಯಕ್ತಿಯ ಕತೆ. ಒಬ್ಬ ವ್ಯಕ್ತಿ ಸಾವನ್ನು ಗೆದ್ದು ಬಂದ ಅಸಾಧಾರಣವಾದ ಒಂದು ಕತೆ. ಆ ಕಥೆಯಲ್ಲಿ ರಾಜಕುಮಾರಿ ಕೇಂದ್ರ ಬಿಂದು. ಇದು ಯಾಕೆ ಅಂತ ಹೇಳ್ತೀನಿ ಕೇಳಿ. ಸಾವಿರದ ಒಂಬೈನೂರ ತೊಂಬತ್ತೇಳರ ಆಗಸ್ಟ್ ಮೂವತ್ತೊಂದನೇ ತಾರೀಕು ಫ್ರಾನ್ಸ್ ದೇಶದಲ್ಲಿ ಒಂದು ಭೀಕರವಾದ ಕಾರು ಅಪಘಾತ ಆಗುತ್ತೆ. ಆ ಕಾರು ಅಪಘಾತದಲ್ಲಿ ರಾಜಕುಮಾರಿ ಡಯಾನಾ ಸಾಯ್ತಾಳೆ. ಒಂದು ಮರ್ಸಿಡೀಸ್ ಬೆನ್ಸ್ ಕಾರ್ನಲ್ಲಿ ರಾಜಕುಮಾರಿ ಡಯಾನಾ ಮತ್ತು ಅವಳ ಪ್ರಿಯಕರ Dodi AL Fayed ಮತ್ತು ಆ ಕಾರಿನ ಡ್ರೈವರು ಮತ್ತು ರಾಜಕುಮಾರಿಯ ಬಾಡಿಗಾರ್ಡ್ ಟ್ರೆವರ್ ರೀಸ್ ಜೋನ್ಸ್ ಅಂತ ಇರ್ತಾನೆ. ರಾಜಕುಮಾರಿ ಮತ್ತು Dodi AL Fayed ಇಬ್ಬರಿಗೂ ಅವನು ಬಾಡಿಗಾರ್ಡ್ ಆಗಿರ್ತಾನೆ. ಈ ನಾಲ್ಕು ಜನ ಪ್ರಯಾಣಿಸ್ತಾ ಇರ್ತಾರೆ. ಅಲ್ಲಿ ಅವರು ಮೀಡಿಯಾದವ್ರ ಕೈಯಿಂದ ತಪ್ಪಿಸ್ಕೊಳ್ಳೋಕೆ ಅಂತ ಓಡ್ತಾ ಇರ್ತಾರೆ. ಆ ಸುರಂಗದಲ್ಲಿ ಹೋಗೋಷ್ಟೊತ್ತಿಗೆ ಕಾರು ನಿಯಂತ್ರಣ ತಪ್ಪಿ ಒಂದು ಕಂಬಕ್ಕೆ ಹೊಡೆಯುತ್ತೆ ಅಂತ ಹೇಳ್ತಾರೆ. ಆ ಕಂಬಕ್ಕೆ ಹೊಡೆದು ಕಾರು ನುಜ್ಜುಗುಜ್ಜಾಗುತ್ತೆ. ನೋಡಿ, ಈ ಕಾರ್ ಎಷ್ಟು ನುಜ್ಜುಗುಜ್ಜಾಗಿದೆ ಅಂತ ಇಲ್ಲಿ ನೋಡ್ ನೋಡ್ತಾ ಇದ್ರಲ್ಲ, ಇಷ್ಟು ನುಜ್ಜುಗುಜ್ಜಾಗಿರೋ ಈ ಕಾರ್ನಲ್ಲಿ ರಾಜಕುಮಾರಿ ಸೇರಿದಂತೆ ಅವಳ ಪ್ರಿಯಕರ Dodi AL Fayed ಮತ್ತು ಆ ಕಾರಿನ ಡ್ರೈವರು ಸತ್ತೋಗ್ತಾರೆ. Dodi AL Fayed ಮತ್ತು ಕಾರಿನ ಡ್ರೈವರು ಸ್ಥಳದಲ್ಲೇ ಸಾವನ್ನಪ್ತಾರೆ. ರಾಜಕುಮಾರಿನ ಆಸ್ಪತ್ರೆಗೆ ಕರ್ಕೊಂಡೋಗಿ ಅಲ್ಲಿ ಅವಳು ಸಾಯ್ತಾಳೆ. ಅದರಲ್ಲಿ ಈ ಟ್ರೆವರ್ ರೀಸ್ ಜೋನ್ಸ್ ಅನ್ನೋನಿದಾನಲ್ಲ, ಇವನು ಆ್ಯಕ್ಚುಲಿ ಬದುಕಿರ್ತಾನೆ. ಆದರೆ ಇವನಿಗೆ ಏನಾಗುತ್ತೆ ಅಂದರೆ, ಇವನ ಮುಖ ಆ ಕಾರಿನ ಆಕ್ಸಿಡೆಂಟ್ ಆದ ಹೊಡೆತಕ್ಕೆ ಮುಖ ಅಪ್ಪಚ್ಚೆ ಆಗಿರುತ್ತಂತೆ. ಅವನಿಗೆ ಇನ್ನೂ ಪ್ರಜ್ಞೆ ಇರುತ್ತೆ, ಆದರೆ ಮುಖ ಅವನು ಗುರುತಿಸಲಾರದಷ್ಟು ವಿಕಾರವಾಗಿರುತ್ತೆ, ಅಷ್ಟು ಭಯಾನಕವಾದ ಆಕ್ಸಿಡೆಂಟ್ ಆಗಿರುತ್ತೆ ಅದು. ಅವನನ್ನು ತಗೊಂಡು ಹೋಗ್ತಾರೆ ಆಸ್ಪತ್ರೆಗೆ. ಬಹುಶಃ ಅವನಿಗೆ ಚಿಕಿತ್ಸೆ ಕೊಟ್ಟ ವೈದ್ಯರು ಸೇರಿದಂತೆ ಯಾರಿಗೂ ಅವನು ಬದುಕುಳಿಯೋ ಬಗ್ಗೆ ಭರವಸೆನೇ ಇರಲಿಲ್ಲ. ಆದರೆ ಅದೇನೋ ಪವಾಡನೋ ಗೊತ್ತಿಲ್ಲ, ಅವನ ಮುಖ ಅದು ಅವನ ಮೂಳೆಗಳೆಲ್ಲ ಪುಡಿ ಪುಡಿ ಆಗಿರುತ್ತೆ, ಅಷ್ಟು ಕ್ರ್ಯಾಶ್ ಆಗಿರುತ್ತೆ. ಆದರೂ ಅವನು ಬದುಕುಳಿತಾನೆ. ಬದುಕುಳಿದು ಸುಮಾರು ಒಂದು ಒಂದೂವರೆ ತಿಂಗಳ ನಂತರ ಅವನು ಆಸ್ಪತ್ರೆಯಿಂದ ಹೊರಗೆ ಬರ್ತಾನಂತೆ. ಇದು ನೋಡಿ, ಈ ಚಿತ್ರ ಇದೆಯಲ್ಲ, ಇದು ಇವನು ಅಪಘಾತ ಆಗಕ್ಕೆ ಮೊದಲು ಇದ್ದಾಗಿನ ಚಿತ್ರ. ಇದು ನೋಡಿ, ಈ ಚಿತ್ರ ಅಪಘಾತ ಆದ್ಮೇಲೆ ಅವನು ರಿಕವರಿ ಆಗಿ ವಾಪಸ್ ಬರ್ತಾನಲ್ಲ, ಅದಾದ್ಮೇಲೆ ಇರೋ ಚಿತ್ರ. ಇವನು ಎಡಗಣ್ಣಿನ ಹತ್ರ ಒಂಥರ ಗಾಯ ಇರೋ ಥರ ಗುರುತು ಕಾಣಿಸ್ತಾ ಇದೆ. ಅದು ಬಿಟ್ಟರೆ ಇವನ ಮುಖ ಆಲ್ಮೋಸ್ಟ್ ನಾರ್ಮಲ್ ಆಗಿದೆ. ಅಂದರೆ ವೈದ್ಯರು ಭಾರಿ ಶ್ರಮ ವಹಿಸಿ ಅವನ ಹಳೆಯ ಫೋಟೋಗಳನ್ನೆಲ್ಲ ತೆಗೆದು ಆ ಫೋಟೋಗಳ ಸಹಾಯದಿಂದ ಅವನ ಮುಖವನ್ನು ಮತ್ತೆ ಮೊದಲಿನ ರೂಪಕ್ಕೆ ತರಲಿಕ್ಕೆ ಭಾಳ ಭಾರಿ ಶ್ರಮಪಟ್ಟು ಮೊದಲಿನ ರೂಪಕ್ಕೆ ತರ್ತಾರೆ. ಇದಕ್ಕೋಸ್ಕರ ಅವರು ನೂರ ಐವತ್ತು ಟೈಟಾನಿಯಂ ಪೀಸ್ಗಳನ್ನು ಮುಖದಲ್ಲಿ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಅಂತ ಜೋಡಿಸ್ತಾರಂತೆ. ಅಂದರೆ ಮೂಳೆಗಳೆಲ್ಲ ಪುಡಿ ಪುಡಿ ಆಗಿರುತ್ತಲ್ಲ, ಅದನ್ನು ಮೊದಲಿನ ಆಕಾರಕ್ಕೆ ತರಬೇಕಲ್ಲ, ಅದು ಸುಲಭದ ಕೆಲಸ ಅಂತೂ ಅಲ್ಲ ಬಿಡಿ. ಟೈಟಾನಿಯಂ ಪೀಸ್ಗಳನ್ನು ಇಡೀ ಮುಖದಲ್ಲಿ ಒಟ್ಟು ನೂರ ಐವತ್ತು ಪೀಸ್ಗಳನ್ನು ಜೋಡಿಸ್ತಾರಂತೆ. ಅವನ ಹಳೆ ಫೋಟೋಗಳನ್ನೆಲ್ಲ ತೆಗೆದು ಅದರ ನೆರವಿನಿಂದ ಅವನ ಮುಖವನ್ನು ಆಲ್ಮೋಸ್ಟ್ ಮೊದಲಿದ್ದಂಗೆ ತಯಾರು ಮಾಡ್ತಾರಂತೆ. ಆ ಘಟನೆ ನಡೆದು ಒಂದು ವರ್ಷ ಆಗೋಷ್ಟೊತ್ತಿಗೆ ಅವನ ಮುಖ ಮೊದಲಿನ ಹಾಗೆ ಆಗುತ್ತಂತೆ, ಹೆಚ್ಚು ಕಡಿಮೆ ಅವನು ಮೊದಲಿನ ವ್ಯಕ್ತಿನೇ ಆಗ್ತಾನಂತೆ. ಈಗಂತೂ ಬಿಡಿ, ಇವನು ನೋಡಿ, ಈಗ ಇವನಿಗೆ ಐವತ್ತಾರು ವರ್ಷ, ಇವನು ಇನ್ನೂ ಬದುಕಿದ್ದಾನೆ ಮತ್ತು ಆರಾಮಾಗಿ ಕೂಡ ಇದ್ದಾನೆ. ಈಗ ಇವನ ಮುಖ ನೋಡಿದ್ರೆ ನಿಮಗೆ ಇಪ್ಪತ್ತೇಳು ವರ್ಷದ ಹಿಂದೆ ಒಂದು ಆಕ್ಸಿಡೆಂಟ್ ಆಗಿತ್ತು, ಒಂದು ಅಪಘಾತ ಆಗಿತ್ತು, ಅದರಲ್ಲಿ ಇವನ ಮುಖ ಎಷ್ಟು ವಿಕಾರವಾಗಿ ಗಾಯಗೊಂಡಿದ್ದ ಅನ್ನೋದು ಗೊತ್ತೇ ಆಗದೇ ಇರುವಷ್ಟು ಆಲ್ಮೋಸ್ಟ್ ನಾರ್ಮಲ್ ಆಗಿ ಇದ್ದಾನೆ ಈ ವ್ಯಕ್ತಿ. ಅಂದರೆ ಇವನ ಸಾವನ್ನು ಗೆದ್ದು ಬಂದ ಕತೆ ಉಂಟಲ್ಲ, ಇದು ನಿಜವಾಗ್ಲೂ ರೋಚಕವಾದ ಕತೆ. ಜೊತೆಗೆ ದೈವಬಲ ಇದ್ದರೆ ಮನುಷ್ಯ ಎಂಥದೇ ಅಪಾಯದಿಂದ ಬೇಕಾದರೂ ಪಾರಾಗ್ತಾನೆ ಅನ್ನೋದನ್ನ ಇದನ್ನು ಸೂಚಿಸುತ್ತಾ ಏನೋ ಗೊತ್ತಿಲ್ಲ, ಇರ್ಬೋದು. ಆದರೆ ಈ ವ್ಯಕ್ತಿ ಬದುಕುಳಿದಿದ್ದು ಮಾತ್ರ ಒಂದು ದೊಡ್ಡ ಪವಾಡ ಅಂತಲೇ ಹೇಳಬೇಕು. ಇವನು ಈ ಅಪಘಾತದ ನಂತರ ನಡೆದ ತನಿಖೆಗಳಲ್ಲಿ ಹಲವಾರು ವಿಷಯಗಳು ಬೆಳಕಿಗೆ ಬರ್ತವೆ. ಒಂದು ವಿಷಯ ಏನಂದರೆ, ಆ ಡ್ರೈವರ್ ಇದ್ನಲ್ಲ, ಕಾರಿನ ಚಾಲಕ, ಅವನ ರಕ್ತದಲ್ಲಿ ಆಲ್ಕೋಹಾಲ್ ಪ್ರಮಾಣ ನಾರ್ಮಲ್ಗಿಂತ, ಅಂದರೆ ಯಾವ ಮಿತಿಯಲ್ಲಿ ಇರ್ಬೋದು ಅಂತ ಫ್ರಾನ್ಸ್ನಲ್ಲಿ ಒಂದು ಲೀಗಲ್ ಆಗಿ ಇದೆಯೋ ಆ ಮಿತಿಗಿಂತ ನಾಲ್ಕು ಪಟ್ಟು ಜಾಸ್ತಿ ಇತ್ತಂತೆ ಆಲ್ಕೋಹಾಲ್ ಪ್ರಮಾಣ. ಹಾಗಾಗಿ ಅವನಿಗೆ ಕಂಟ್ರೋಲ್ ತಪ್ಪಿರೋ ಸಾಧ್ಯತೆ ಇದೆ ಅಂತ ಒಂದು. ಇನ್ನೊಂದು ಏನು ಅಂದರೆ, ಅವನು ನೂರ ತೊಂಬತ್ತು ಕಿಲೋಮೀಟರ್ ವೇಗದಲ್ಲಿ ಹೋಗ್ತಾ ಇದ್ದಂತೆ. ಇದು ಎರಡನೇ ಅಂಶ. ಮೂರನೇ ಅಂಶ ಏನಂತ ಹೇಳಿದ್ರೆ, ಆ ಕಾರ್ನಲ್ಲಿ ಕೂತಿದ್ದವ್ರು ಯಾರೂ ಸೀಟ್ ಬೆಲ್ಟ್ ಹಾಕಿರಲಿಲ್ಲ ಅಂತೇಳಿ ಕೂಡ ಹೇಳ್ತಾರೆ. ಇದು ಮೂರನೇ ಅಂಶ. ಈ ಮೂರು ಅಂಶಗಳನ್ನು ಗಮನಿಸಿದಾಗ ನಮಗೊಂದು ವಿಷಯ ಸ್ಪಷ್ಟ ಆಗುತ್ತೆ. ಅಂದರೆ ಅಪಘಾತಕ್ಕೆ ಇಲ್ಲಿ ಕಾರಣ ಆಗಿರೋ ಅಂಶಗಳು ಏನೇನು ಅಂತ ಕರೆಕ್ಟಾಗಿ ಗೊತ್ತಾಗುತ್ತೆ. ಮೊದಲನೇದಾಗಿ ಅವನು ಕುಡ್ದಿದ್ದ, ಡ್ರೈವರ್ ಕುಡ್ದಿದ್ದ. ಇನ್ನೊಂದು ಎರಡನೇದಾಗಿ ಯಾರೂ ಸೀಟ್ ಬೆಲ್ಟ್ ಹಾಕಿರಲಿಲ್ಲ. ಮೂರನೇದಾಗಿ ವಿಪರೀತ ವೇಗದಲ್ಲಿ ಹೋಗಿದ್ದ. ಹೀಗಾಗಿ ಅಪಘಾತಕ್ಕೆ ಈ ಮೂರು ಅಂಶಗಳೇ ಕಾರಣ ಅದು ಅಂತ ಗೊತ್ತಾಗುತ್ತೆ. ಇದರಿಂದ ನಮಗೆ ಕಾರು ಅಪಘಾತಗಳು ಯಾಕಾಗುತ್ತೆ, ರಸ್ತೆ ಅಪಘಾತಗಳು ಯಾಕಾಗುತ್ತೆ, ಅದನ್ನು ನಾವು ತಪ್ಪಿಸೋಕ್ಕೆ ಏನು ಮಾಡ್ಬೋದು ಅನ್ನೋ ಒಂದು ಸಂದೇಶ ಕೂಡ ಇದರಿಂದ ನಮಗೆ ಸಿಗುತ್ತೆ. ಇದರ ಜೊತೆಗೆ ಈ ಥರ ಭಯಾನಕವಾಗಿ ಅಪಘಾತಕ್ಕೆ ಅಪಘಾತಕ್ಕೆ ಈಡಾದ ಒಬ್ಬ ವ್ಯಕ್ತಿ ಇದರಲ್ಲಿ ಬದುಕಿ ಬಂದು ಈಗ ಸಾಮಾನ್ಯರಂತೆ ಜೀವನ ನಡೆಸ್ತಾ ಇದ್ದಾನೆ ಅಂತ ಹೇಳಿದ್ರೆ ನಮ್ಮ ವೈದ್ಯಕೀಯ ವಿಜ್ಞಾನ ಈಗ ಎಷ್ಟು ಮುಂದುವರೆದಿದೆ. ಈಗ ಬಿಡಿ, ಇಪ್ಪತ್ತೇಳು ವರ್ಷ ಹಿಂದಿನ ಕತೆ ಇದು, ಆಗಲೇ ಎಷ್ಟೊಂದು ಮುಂದುವರೆದಿತ್ತು. ಹಾಗಾಗಿ ತೀರಾ ಅಪಾಯಕಾರಿಯಾದ ಅಪಘಾತಕ್ಕೆ ಸಿಕ್ಕಿದವರಿಗೂ ಕೂಡ ಇಂಥದ್ದೊಂದು ಜೀವನವನ್ನು ಮೊದಲಿನ ಹಾಗೆ ಕಟ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ ಅನ್ನೋದು ವೈದ್ಯ ವಿಜ್ಞಾನ ಅಷ್ಟು ಮುಂದುವರೆದಿದೆ ಅನ್ನೋದು ಕೂಡ ನಮಗೆ ಗೊತ್ತಾಗುತ್ತೆ. ಇದು ಒಂದು ಪಾಯಿಂಟ್ ಇದರಲ್ಲಿ ಮುಖ್ಯವಾಗಿ ಗಮನಿಸಬೇಕಾದ ಅಂಶ. ಗೆಳೆಯರೇ, ಈ ಅಸಾಧಾರಣವಾದ ಕಥೆ ನಿಮ್ಗೆ ಇಷ್ಟ ಆಯಿತಾ? ಇಷ್ಟ ಆಗಿದ್ದರೆ ನನ್ನ ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.